ಇವರು ಫೋರ್ಸ್ ಮಾಡಿ ನನಗೆ ಹೇಳ್ತಾ ಇದ್ದಾರೆ, ನಿಮ್ಮ ಹಣೆ ಬರ ನೀವು ಕೇಳಲೇಬೇಕಷ್ಟೇ ಇವಾಗ.
ಬಾಲಿ ಅವರಿಂದ ಅಶ್ವಥ್ ಅವರ ಒಂದು ಹಾಡಿನ ಧ್ವನಿಯನ್ನ ನೀವೀಗ ಕೇಳಲಿಕ್ಕಿದ್ದೀರಿ. ಅಶ್ವಥ್ ಕಾರ್ಯಕ್ರಮದಲ್ಲಿ ಕೊನೆಯ ಹಾಡು ಅಶ್ವತ್ಥದೇ ಇರಲಿ.
ಇವರು ಫೋರ್ಸ್ ಮಾಡಿ ನನಗೆ ಹೇಳ್ತಾ ಇದ್ದಾರೆ, ನಿಮ್ಮ ಹಣೆ ಬರ ನೀವು ಕೇಳಲೇಬೇಕಷ್ಟೇ ಇವಾಗ. ಅಲ್ಲ, ಎರಡೇ ಲೈನ್ ಹಾಡೋದಷ್ಟೇ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲಿ, ನಾಲ್ಕು ದಿನದ ಈ ಬದುಕಿನಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.